ಓಡಿ ಹೋಗಿ ತನ್ನ ಗಂಡನಿಗೆ ತಿಳಿಸ್ಲಿಕ್ಕೆ ಅಂತ ಹೋಗ್ತಾಳೆ. ಆಗ ಹೋಗಿ ನೋಡಿದಾಗ ಅವಳಿಗೆ ಕಾಣೋದೇನು, ತನ್ನ ಗಂಡ ನೆಮ್ಮದಿಯಿಂದ ಊಟ ಮಾಡ್ತಾ ಇರ್ತಾನೆ. ಆಕೆಗೆ ಆ ಸಂದರ್ಭದಲ್ಲಿ ತನ್ನ ಕುಟುಂಬ, ತನ್ನ ಗಂಡ ಮುಖ್ಯವಾಗಿ ಯೋಚನೆ ಬರುತ್ತೆ. ಗಂಡನನ್ನ ದಯವಿಟ್ಟು ಊಟದಿಂದ ಎಬ್ಬಿಸ್ಬಾರ್ದು ಅಂತ ಹೇಳಿ. ಆದ್ರೆ ಆಕೆ ತನ್ನ ರಾಷ್ಟ್ರದ ಬಗ್ಗೆ, ಕೋಟೆಯ ಬಗ್ಗೆ ಯೋಚನೆಯನ್ನ ಮಾಡಿದಾಗ ಅದನ್ನು ಕೂಡ ಆಕೆ ಮರೀಲಿಲ್ಲ. ಸೀದಾ ಹೋಗಿ ಅವಳೇನ್ ಮಾಡ್ತಾಳೆ, ಆಕೆ ಯಾವುದೇ ರೀತಿಯ ಯುದ್ಧ ಕೌಶಲ್ಯಗಳನ್ನ ತಿಳಿದಿರೋದಿಲ್ಲ ಆಕೆ. ಆದ್ರೆ ತನಗೆ ಸಿಕ್ಕಂತಹ ಏನು ಒನಕೆಯನ್ನ ಹಿಡಿದು ಹೋಗಿ ವೀರಗಚ್ಚೆಯನ್ನು ಹಾಕಿ ಹಿಡಿದು ನಿಂತು ಹೈದರಾಲಿ ಸೈನ್ಯ ಯಾವ ರೀತಿ ಒಳಗ್ ಬರ್ತಾ ಇರುತ್ತೆ, ಒಬ್ಬೊಬ್ಬರನ್ನೇ ಹೊಡೆದಾಕಿ ಹೊಡೆದಾಕಿ ತನ್ನ ಶೌರ್ಯನ ಮೆರಿತಾ ಇರ್ತಾಳೆ. ಇದನ್ನ ನೋಡಿ ಆ ಯಾವ ರೀತಿ ತನ್ನ ತ್ಯಾಗವನ್ನ ಮಾಡ್ತಾಳೆ, ಅದೇ ಶಕ್ತಿ ಆಕೆಗೆ ತನ್ನ ರಾಜ್ಯವನ್ನ, ತನ್ನ ದೇಶವನ್ನ, ತನ್ನ ಸಮಾಜವನ್ನ ಕಟ್ಟಲಿಕ್ಕೂ ಕೂಡ ಆಕೆಗೆ ಆ ಶಕ್ತಿ ಇರುತ್ತೆ ಅಂತ. ಅದೇ ರೀತಿ ಒಂದು ಕುಟುಂಬ ಗಟ್ಟಿಯಾಗಿ ನಿಲ್ಬೇಕು, ಭದ್ರತೆಯಿಂದ ಇರಬೇಕು ಅಂದ್ರೆ ಸಮಾಜನೂ ಕೂಡ ಅದೇ ರೀತಿ ಗಟ್ಟಿಯಾಗಿರ್ಬೇಕು. ತನ್ನ ಒಂದು ಮನೆ ಮಾತ್ರ ಚೆನ್ನಾಗಿದೆ ಅಂದ್ರೆ ಹೊರಗಿನ ಮನೆ ಏನಾದ್ರೂ ಪರವಾಗಿಲ್ಲ ಅಂತ ನಿಂತ್ರೆ ಸಾಧ್ಯ ಆಗುತ್ತೆ? ಅದು ಖಂಡಿತ ಸಾಧ್ಯ ಇಲ್ಲ. ಈ ಸಂದರ್ಭದಲ್ಲಿ ಇನ್ನೊಂದು ಘಟನೆ ನನಗೆ ನೆನಪಿಗೆ ಏನ್ ಬರ್ತಾ ಇದೆ ಅಂದ್ರೆ, ಮಹಾರಾಷ್ಟ್ರದ ಒಬ್ಬ ರಾಜ ಇರ್ತಾರೆ. ದಯವಿಟ್ಟು ಆತನ ಹೆಸರು ನನಗೆ ಮರ್ತು ಹೋಗಿದೆ. ಆ ಆ ರಾಜನಿಗೆ ಒಬ್ಬ ರಾಜಕುಮಾರಿ ಇರ್ತಾಳೆ, ಒಬ್ಬಳೇ ಮಗಳು ಆಕೆ. ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಆ ರಾಜ್ಯದ ಮೇಲೆ ಮುಸಲ್ಮಾನರ ದಾಳಿ ಆಗುತ್ತೆ. ಆ ಮುಸಲ್ಮಾನರ ದಾಳಿ ಆದಾಗ ಆ ರಾಜ್ಯ ಸೋತು ಹೋಗುತ್ತೆ. ನಂತರ ತಿಳಿದು ಬಂದ ಸಂಗತಿ ಏನಂದ್ರೆ, ಆಕೆಗೆ ಗೊತ್ತಾಗುತ್ತೆ ತನ್ನ ರಾಜ್ಯ, ತನ್ನ ತಂದೆ ಸೋಲೋದಕ್ಕೆ ಮುಖ್ಯ ಕಾರಣ ಆ ರಾಜ್ಯದ ಸೇನಾಧಿಪತಿ ಆಗಿರ್ತಾನೆ. ಆದ್ರೆ ಆ ವಿಷಾದದ ಸಂಗತಿ ಏನು ಅಂದ್ರೆ, ಆ ಸೇನಾಧಿಪತಿ ಮತ್ತು ಆ ರಾಜಕುಮಾರಿ ಇಬ್ಬರು ಪರಸ್ಪರ ಪ್ರೀತಿ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಆಕೆಗೆ ಬರೋದು ತನ್ನ ಕುಟುಂಬ ಅನ್ನೋದ್ಕಿಂತ ನನ್ನ ರಾಜ್ಯ ಅನ್ನೋದು ಬರುತ್ತೆ. ಆಕೆ ಹೋಗಿ ಆ ತನ್ನ ಪ್ರಿಯಕರನ್ನ ಕೂಡ ವಧೆ ಮಾಡ್ಲಿಕ್ಕೆ ಹೋಗ್ತಾಳೆ. ಆಗ ಆತ ಹೇಳ್ತಾನೆ, ಮುಂದೆ ನಾನು ನಿನ್ನನ್ನ ಮದುವೆ ಆಗ್ತೀನಿ, ನನ್ನನ್ನ ಈ ರೀತಿ ಕೊಂದ್ರೆ ನಿನ್ಗೆ ಏನ್ ಸಿಗ್ತದೆ, ನಿನ್ಗೊಂದು ಬಾಳು ಕೊಡ್ತೀನಿ ಅಂತ ಹೇಳ್ತಾನೆ. ಆಕೆ ಹೇಳ್ತಾಳೆ, ನನ್ನ ದೇಶಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡಬಲ್ಲೆ ಅಂತ ಹೇಳಿ ಆಕೆ ಸ್ವತಃ ತಾನೇ ಆತನನ್ನ ವಧೆ ಮಾಡ್ತಾಳೆ. ಈ ಎರಡು ನಿದರ್ಶನಗಳಲ್ಲಿ ನಾವೇನ್ ನೋಡ್ಬೇಕು ಅಂದ್ರೆ, ಕುಟುಂಬ ಮತ್ತೆ ರಾಜ್ಯ ಎರಡನ್ನೂ ಜೊತೆ ಜೊತೆಯಾಗಿ ತಗೊಂಡೋದಂತ ಓಬವ್ವನಂತ ತುಂಬಾ ಮಹಿಳೆಯರಿದ್ದಾರೆ. ಅದೇ ಜೊತೆಗೆ ತನ್ನ ಕುಟುಂಬ ಏನಾದ್ರೂ ಪರವಾಗಿಲ್ಲ, ನಾನು ನನ್ನ ದೇಶಕ್ಕೋಸ್ಕರ ಹೋರಾಟ ಮಾಡ್ತೀನಿ ಅನ್ನ ಇನ್ನೊಂದು ಕಡೆ ಮಹಿಳೆಯರು ಕೂಡ ಇದ್ದಾರೆ. ಇದೇ ರೀತಿ ನಾವು ನಮ್ಮ ಕಣ್ಮುಂದೆ ಈಗ ನಡೆದಂತ ಘಟನೆಗಳನ್ನ ನೋಡ್ಕೋಬಹುದು. ಇದು ನಾವು ಕಾಣದೆ
ನಗರದ ವೆಂಕಟೇಶ್ವರ ಕಲಾಮಂದಿರದಲ್ಲಿ ಆಯೋಜಿಸಿದ್ದ ಮಹಿಳಾ ಜಾಗೃತಿ ಸಮಾವೇಶ ಮಾತೃ ಶಕ್ತಿಯ ಸಂಗಮದಲ್ಲಿ ಪಾಲ್ಗೊಂಡ ತಾಯಂದಿರು ಸಮಾಜ ರಕ್ಷಣೆಯಲ್ಲಿ ಮಹಿಳೆಯ ಪಾತ್ರ ಉಪನ್ಯಾಸ ನೀಡಿದ ಬೆಂಗಳೂರಿನ ಕುಮಾರಿ ಹಾರಿಕಾ ಮಂಜುನಾಥ್ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಸರ್ಕಾರಿ ಆಯುರ್ವೇದ ಆಸ್ಪತ್ರೆಯ ಡಾಕ್ಟರ್ ಸುಮನಾ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮ ಹಿಂದೂ ದೇವಾಲಯಗಳು ಮತ್ತು ಪುಣ್ಯ ಕ್ಷೇತ್ರಗಳಿಗೆ ಸಂಘಟನೆಯ ಕೇಂದ್ರ ಕೇಂದ್ರದಿಂದ ಕುಮಾರಿ ಹರಿ ಮಂಜುನಾಥ್ ಉಪನ್ಯಾಸ ನೀಡಿದರು. ನ್ಯೂಸ್ ಬ್ಯೂರೋ ನಾರಾಯಣ್ ಪತ್ರಕರ್ತರು ಅರಸೀಕೆರೆ.
ಸಂಘದ ಆರ್ ಎಸ್ ಎಸ್ಗೆ ಇನ್ನೊಂದು ಮಹಿಳಾ ಶಾಖೆ ಇದೆ, ವುಮೆನ್ ರಾಷ್ಟ್ರೀಯ ಸೇವಿಕಾ ಸಮಿತಿ. ನಮ್ಮ ತಾಯಂದ್ರು ಸಂಘ ಯಾವ ರೀತಿ ಪುರುಷರಿಗಿದೆಯೋ ಸೇವಿಕಾ ಸಮಿತಿ ಮಹಿಳೆಯರ ತರ ರಚನೆ ಆಗಿರುವಂತಹ ಸಂಘಟನೆಯ ಒಂದು ಭಾಗ. ನಮ್ಮ ಪ್ರತಿಯೊಂದು ಸಂಘಟನೆ ವಿಶ್ವ ಹಿಂದೂ ಪರಿಷತ್ ಇದ್ರೆ ಮತ್ತೊಂದು.
ಅಲ್ವಾ? ಈ ಇಬ್ಬರು ಮಹಿಳೆಯರು ಈಗ ನಾವು ನಿದರ್ಶನ ಕಣ್ಣಾರೆ ನಾವು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ ಅಲ್ವಾ? ಅದೇ ರೀತಿ ಅವರುಗಳು ಕೂಡ ಏನು ತಮ್ಮ ಕುಟುಂಬದ ಪರವಾಗಿಲ್ಲ, ಕುಟುಂಬ ಏನಾದ್ರೂ ಪರವಾಗಿಲ್ಲ, ದೇಶಕ್ಕೋಸ್ಕರ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಹೋರಾಟವನ್ನು ನಡೆಸಿದ್ರು. ಈಗ ನಮ್ಗೆ ಹೋರಾಟ ಅಂದ ತಕ್ಷಣ ನೆನಪಿಗೆ ಬರುವಂತದ್ದೇನು? ಒಂದು ಕತ್ತಿ, ಗುರಾಣಿ ಅಥವಾ ಗನ್ ಇಟ್ಕೊಂಡು ಹೋರಾಟ ಮಾಡ್ತಾರೆ ಅಂತ. ಆದ್ರೆ ಅಷ್ಟೇ ಅಲ್ಲ ನನ್ನ ಬಂಧುಗಳೇ, ಅವರು ಹೊರಗೆ ನಿಂತು ಹೋರಾಟ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಯೋಧರು ಗಡಿಯನ್ನು ಕಾಯ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಆ ಯೋಧರ ಕುಟುಂಬ.
ದೇಶಕ್ಕೆ ಚಿರಪರಿಚಿತರಾದರು. ವಿಶೇಷ ಪ್ರತಿಭೆ, ಯುವ ವಾಗ್ಮಿ, ಕನ್ನಡ, ಹಿಂದಿ ಮತ್ತು ಇಂಗ್ಲಿಷ್ ಭಾಷಣಕಾರರು ಕೂಡ. ಉಪನಿಷದ್ ವೇ ಪುಸ್ತಕದ ಲೇಖಕರು ಕೂಡ ಹೌದು. ತಮ್ಮ ವಾಗ್ಜಾರಿಯನ್ನು ಹಬ್ಬಿಸಿದ್ದಾರೆ. ಭರತನಾಟ್ಯ ಕಲಾವಿದೆ, ಜೊತೆಗೆ ಖ್ಯಾತ ಯೋಗ ಪಟು ಕೂಡ ಹೌದು. ಸಂದರ್ಶನಗಳು ಹಲವಾರು ದೃಶ್ಯ ಮಾಧ್ಯಮಗಳಲ್ಲಿ ಇವರ ಸಂದರ್ಶನವಾಗಿದೆ. ಇವರ ಸಾಧನೆಗಳನ್ನು ಕಂಡು ಈಗಿನ ಮಾನ್ಯ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ರವರು ಸ್ವತಃ ಇವರನ್ನು ಭೇಟಿಯಾಗಿದ್ದಾರೆ. ಇವರಿಗೆ ನೀಡಲಾಗಿರುವ ಬಿರುದುಗಳೆಂದರೆ ಧರ್ಮ ಸಂಸ್ಕೃತಿ ಪ್ರಸಾರಿಣಿ ಪ್ರಶಸ್ತಿ, ದಿಶಾ ಭಾರತ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಯುವ ಪ್ರೇರಣಾ ಪ್ರಶಸ್ತಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ವತಿಯಿಂದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಪ್ರಶಸ್ತಿ, ಯುವ ನಕ್ಷತ್ರ, ವರ್ತೂರು ಶ್ರೀ ಪ್ರಶಸ್ತಿ, ರಾಜ್ಯದ ಆಶಾಕಿರಣ, ವಾಯ್ಸ್ ಆಫ್ ನೇಷನ್ ವತಿಯಿಂದ ಯುವರತ್ನ ಪ್ರಶಸ್ತಿ, ರೋಟರಿ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಸುಮಾರು ಒಂದೂವರೆ ತಿಂಗಳಿನಿಂದಲೂ ಕೂಡ ಕೆಲಸ ನಿರ್ವಹಿಸುತ್ತಾ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಭೂತರಾದ ಎಲ್ಲ ಕಾರ್ಯಕರ್ತರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ.